ಬೆಂಗಳೂರು ನಗರದಲ್ಲಿ ಬಿಲ್ಡರ್ ಹೇಳಿದ ಮಾತು ಕೇಳ್ತಾರೆ ಅದು ನಿಮ್ಮ ಒಬ್ಬರ ಕೇಳೋದು ಆಯ್ತು ಉತ್ತರ ಕೊಡ್ಲಿ ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಗೊತ್ತಿದೆ ಸಾಕು ಕೃಷ್ಣಗೌಡರು ನನ್ನ ಹತ್ರ ಮಾತಾಡಿದ್ದಾರೆ ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ ಅವ್ರ ಕ್ಷೇತ್ರ ಅವ್ರ ಹೇಳಿದ ಮಾತನ್ನ ಗಮದಲ್ಲಿ ಇಟ್ಕೊಂಡಿದ್ದೀನಿ ಅವ್ರದ್ದು ಪಬ್ಲಿಕ್ ನಿಮ್ದು ಪ್ರೈವೇಟ್ ಇಷ್ಟೇ ಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ ಅವರು ಕೆಲವು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ ಪೆರಿಪೆರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತೆ ಮೂರು ಸಾವಿರದ ಇನ್ನೂರು ಕೋಟಿ ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ ಅದೇ ರೀತಿ ರಾಜಕಾಲುಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುಗಳ ಪಕ್ಕದಲ್ಲಿ ನಲವತ್ತೈದು ಮೀಟರ್ ಮತ್ತೆ ನಲವತ್ತೈದು ಮೀಟರ್ ಅಗಲೀಕರಣ ಮಾಡಿ ರಸ್ತೆ ಮಾಡೋದಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ ಆ ಚಾಲನೆ ಕೊಟ್ಟಿರೋದ್ದು

ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಈಗ ನೋಡಿದ್ರೆ ಬೆಂಗಳೂರು ನಗರದಲ್ಲಿ ಇದಕ್ಕೆ ಸರ್ ಪ್ರಧಾನಮಂತ್ರಿಗಳು ಕೊಟ್ಟಂತ ಬೇಡಿಕೆಗೆ ಬನ್ನಿ ಸಭಾಧ್ಯಕ್ಷರೇ ಸುಮಾರು ಎಲ್ಲಾರ್ಗು ಸಮಯ ಕೊಟ್ಟಿದ್ದೀರಿ ನನಗೂ ಸಮಯ ಹೇಳ್ತೀನಿ ರಾಜಕಾಲುವ ಹೇಳಿದ್ದು ಯಾಕೆ ಅಂತಂದ್ರೆ ಅದನ್ನ ಬೇಕಾದ್ರೆ ಬಿಟ್ಟೆ ಮಾತಾಡ್ತೀನಿ ನಾನು ಕೇಳಿರುವಂತ ಪ್ರಶ್ನೆ ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ ಮಾಹಿತಿ ನೀಡಿ ಅಂತ ಕೇಳಿದೆ ಅದಕ್ಕೆ ಏನ್ ಕೊಟ್ಟಿದ್ದಾರೆ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಚಿಸಲಾಗಿದೆ ಇದು ಶಾರ್ಟ್ ಆಗಿ ಮಾತಾಡ್ತೀನಿ ಸಭಾಧ್ಯಕ್ಷರ ಎರಡನೇ ಪ್ರಶ್ನೆಗೆ ಬರ್ತೀನಿ ಟು ಎ ಮತ್ತು ಟು ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದು ಅಂತ ಕೇಳಿದ್ದೀನಿ ಮನೆ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಏನಂದರೆ ಟೂ ಎ ಟು ಬಿ ಅನ್ನೋವಂಥ ಒಂದು ಎರಡು ರೀಚು ಏನು ನಾವು ಡಿ ಪಿ ಆರ್ ಮಾಡ್ತೀವಿ ಆ ಡಿ ಪಿ ಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ ನೀವು ಪರಿಶೀಲನೆ ಮಾಡಿದ್ದೀರಾ ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ ಸಭಾಧ್ಯಕ್ಷರೇ ಒಟ್ಟು ಇದರಲ್ಲಿ ಬರ್ತಾ ಇರೋದ್ ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷೆ ಹದಿನೇಳು ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ ಪೂರ್ಣವಾಗಿ ನಾನು ಹೇಳಬೇಕು ಅಂದ್ರೆ ಸಮಯ ಆಗತ್ತೆ ಹಾಗೆ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ ಒಂದು ಸ್ಟೇಷನ್ನಿಂದ ಒಂದು ಸ್ಟೇಷನ್ ಇರುವಂತ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ ಇಡೀ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ ಒಂದರಿಂದ ಒಂದೂವರೆ ಕಿಲೋಮೀಟರ್ ಮಾತ್ರ ಇರೋದು ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ ಆದರೆ ವಿಶೇಷವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಆವತ್ತು ಡಿ ಪಿ ಆರ್ ಅಪ್ರೂವ್ ಮಾಡೋ ಸಂದರ್ಭದಲ್ಲಿ ಈ ಸ್ಟೇಷನನ್ನು ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ ಅಣ್ಣ ಮುಖ್ಯಮಂತ್ರಿಗಳು ಅಣ್ಣ ತಾವು ಕೇಳಿಸ್ಕೋಬೇಕು ಎರಡು ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಮಾಡೋ ಡಿ ಪಿ ಆರ್ ಇದು ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀರಿ ಕೇಂದ್ರ ಸರ್ಕಾರ ಕಳಿಸ್ಕೊಡೋ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ ಇದಕ್ಕೇನು ಕಳ್ಸಿ ಅಂದಿನ ರಾಜ್ಯ ಸರ್ಕಾರ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಕಳಿಸ್ಕೊಟ್ರು ಇದಾದ ಮೇಲೆ ಮೂರನೇ ವ್ಯಕ್ತಿ ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡಿಕೊಳ್ತಾನೆ ಏನಂತ ಮಾಡ್ಕೊಳ್ತಾನೆ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ ಅದಕ್ಕೆ ಮೆಟ್ರೋ ಅವರು ಸಹ ಒಪ್ಪಿಗೆ ಕೊಡ್ತಾರೆ ಆಯಿತು ಮಾಡಿಕೊಡಿ ಅಂತ ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ ಲ್ಯಾಂಡ್ ಎಕ್ವಿಸೇಷನ್ ಆಗತ್ತೆ ರಾಜ್ಯ ಸರ್ಕಾರ ಲ್ಯಾಂಡ್ ಎಕ್ವಜೇಷನ್ ಮಾಡುತ್ತೆ ಲ್ಯಾಂಡ್ ಎಕ್ವಿಜೇಷನ್ ಮಾಡಿದೆ ಲ್ಯಾಂಡ್ ಎಕ್ವಿಜೇಷನ್ ಮಾಡಿದೆ ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ ಡಿಪಿ ಆರ್ ಅಪ್ರೂವ್ ಆಗಿದೆ ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ ಎಂಬೆಜಿ ಕಂಪನಿ ಅವನು ಇರೇ ಇರೇ ಎಂಬೆಜಿ ಕಂಪನಿ ಅವನು ದುಡ್ಡು ಕೊಟ್ಟಿಲ್ಲ ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ

ಒಂದು ಕಾನ್ಸೆಪ್ಟ್ ಇದೆ ಮೊನ್ನೆ ಪ್ರೈಮ್ ಮಿನಿಸ್ಟ್ರ್ ಕೂಡ ಅಭಿನಂದನೆ ಸಲ್ಲಿಸೋದು ನಮ್ಮ ಅಶೋಕ್ ಅವರು ಎಲ್ಲ ಇದ್ದರು ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು ಡೆಲ್ಟಾ ಅವ್ರು ಕೊಟ್ಟರು ಸೊ ಅವರ ಹೆಸರಲ್ಲಿ ನಾವು ಸ್ಟೇಷನ್ಗಳಿಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ ಇಲ್ಲಿ ಈ ಸರ್ಕಾರ ಅಲ್ಲ

ನನ್ನ ಜಮೀನಗೋಸ್ಕರ ಮಾಡಂಗಿದ್ರೆ ಅಲ್ಲಿ ಸ್ಥಳೀಯ ಶಾಸನ್ ಉತ್ತರ ಕೊಡ್ಲೇ ಅವರು ಅಲ್ಲಿನ ಸ್ಥಳೀಯ ಶಾಸಕೃಷ್ಣ ವೈರಗೌಡರು ಅವರ ಪತ್ರ ಬರ್ದಿದ್ದಾರೆ ಸರಿಯಿಗೆನಲ್ಲಿ ಬೇಕಬೇಡ ಅವಶ್ಯಕತೆ ಇದೆ ಅವರು ಹೇಳಿದಾರೆ ಬಿಡಪ್ಪ ನನಗೆ ಏನು ಹೇಳಬೇಕು ಇದ್ದಾರೆ ಬರ್ದಿದ್ದಾರೆ ಈಗ ನನ್ನ ಜಮೀನ್ ಬಿಟ್ಬಿಡಿ ಪ್ರಧಾನಮಂತ್ರಿ ಏನು ಹಾಗೆ ಕೇಳಿ ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತುಕೊಂಡು ಬಿಡ್ತೀನಿ ಆಯ್ತು ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ ಸೊ ನಂದು ಒತ್ತಾಯ ಇದೆ ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಬೆಂಗಳೂರು ನಗರದ ಭಾಷೆ ಅದು ಬೆಂಗಳೂರು

ಅಧ್ಯಕ್ಷೆ ಅಧ್ಯಕ್ಷೆ ಏನು ತೊಂದರೆ ಇಲ್ಲ ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯ ನನಗೂ ಸ್ವಾರ್ಥ ಇದೆ ಅವ್ರಿಗೂ ಸ್ವಾರ್ಥ ಇದೆ ಈಗ ಹಿಂದೆ ಅಲ್ಲಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲಿ ಏನೋ ಜಮೀನಿದೆ ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬೆಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ ಇವರು ದುಡ್ಡು ಕೊಟ್ಬಿಡ್ಲಿ ಮುಂದತ್ತ ಹೆಸೆ ಇಟ್ಬಿಡ್ತೀನಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಹಂಪನಗೌಡ